ಡ್ರೀಮ್ ಒಂದು ಇದೊಂದು ಫ್ರೇಮ್ ಮಾಡಿಸ್ಬೇಕು ಅಂತ ಒಂದು ಆಸೆ ಇತ್ತು, ಕಂಪ್ಲೀಟ್ ಆಯ್ತು ಇವತ್ತಿಗೆ. ಎಷ್ಟು ಕ್ಯೂಟ್ ಇದ್ದೇವಲ್ಲ ನಾವು 5 ಜನ. ಹಾಯ್ ಅಣ್ಣ, ವ್ಲಾಗಲ್ಲಿ ತಗೊಂಡಿದ್ದಾರೆ ಪೋಯರೆ ಅಂದೆ ಹಾಗೆ ಮಾತಾಡ್ತಾರೆ. ನನಗೆ ಅದು ಎರಡೂ ಮಿಕ್ಸ್ ಆಗ್ತದೆ ಆಯಿತಾ, ಅದೆರಡು ಲ್ಯಾಂಗ್ವೇಜ್ ಕೂಡ. ಇವಾಗ ನಾನು ಮೇಸ್ತ್ರಿಯವ್ರ ಹತ್ರ ಎಲ್ಲ ಮಾತಾಡ್ತೇನಲ್ಲ, ಅವರಿಗೆ ಕನ್ನಡ ಮಾತಾಡಿದ್ರೆ ಇರ್ದಾಗ ಡೈಲಿ ಅಲೆ ಬರ್ಪುಣ ಅಂಗತ್ನಾಗ ನೀರಿನ ಪಂಚಿನ ಒಂಜಿ ಐಟಮ್ ಉಂಡದು. ಗ್ರೌಟ್ ಹಾಕ್ತಾ ಇದ್ದಾರೆ ಇಲ್ಲಿ. ನನ್ನ ಫೇವ್ರೆಟ್ ಆಯ್ತಾ ಇವತ್ತು ಟೊಮೆಟೊ ಸಾರು, ಉಪ್ಪಿನಕಾಯಿ. ಕಮೆಂಟಲ್ಲಿ ಕೇಳಿದ್ರಲ್ಲ ಶೋ ಅಸ್ ಜಿಗಣೆ ಅಂತ, ಇದೆ ಜಿಗಣೆ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ಲೈಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ. ಇವತ್ತು ಬೆಳಗ್ಗೆ ನನಗೊಂದು ಫೋಟೋ ಫ್ರೇಮ್ ಸಿಕ್ಕಿದೆ ಆಯಿತಾ. ಅದು ನನ್ನದು Dream Photo Frame. ನಾನು ತುಂಬ ವರ್ಷದಿಂದ ಅಂದ್ಕೊಂಡಿದ್ದೆ ನನಗೊಂದು ಅಂಥ ಫೋಟೋ ಫ್ರೇಮ್ ಬೇಕು ಅಂತ. ಅದೆಂತ ಅಂತ ತೋರಿಸ್ತೇನೆ ಬನ್ನಿ ನಿಮಗೆ. ಇಕೊಳ್ಳಿ ಅಂತೆ ನಮ್ಮ 5 ಜನರದ್ದು ಫೋಟೋ ಫ್ರೇಮು. ಎಲ್ಲರೂ ಬಂದವರು ಕೇಳೋದು ನಿಮ್ಮ 5 ಜನ ಅಕ್ಕನವರು ಯಾರು ಅಂತ. ಇಲ್ಲಿ ಫೋಟೋಸ್ ಇದೆ, ಆದರೂ ಅವರಿಗೆ ಎಕ್ಸ್ಪ್ಲೈನ್ ಮಾಡಬೇಕಿಗೆ ತುಂಬ ಕಷ್ಟ ಆಗ್ತಿತ್ತು. ಅದು ಫಸ್ಟ್ ಅಕ್ಕ ಅವರನ್ನು ಮಹಾರಾಷ್ಟ್ರ ಕೊಟ್ಟದ್ದು, ಎರಡನೇ ಅಕ್ಕ ಅಚ್ಚು ಅಕ್ಕ, ಮೂರನೇ ಅಕ್ಕ ಚಪ್ಪು ಅಕ್ಕ ಅಂತ. ಹಾಗೆ ಫೋಟೋ ಉಂಟಲ್ಲ ನಮ್ಮದು 5 ಜನರದ್ದು, ಅದು ಸಹ ಲೈನಲ್ಲಿ ನಿಂತಿದ್ದೇವೆ, first, second, third, fourth, fifth ಅಂತ. ಇನ್ನೂ ಈಸಿ ಆಗ್ತದೆ ಬಂದವರಿಗೆ ಹೇಳಲಿಕ್ಕೆ ನಾವು 5 ಜನ ಮಕ್ಕಳು ಅಂತ. ಇದು ನನ್ನ ಡ್ರೀಮ್ ಒಂದು, ಇದೊಂದು ಫ್ರೇಮ್ ಮಾಡಿಸ್ಬೇಕು ಅಂತ ಒಂದು ಆಸೆ ಇತ್ತು, ಕಂಪ್ಲೀಟ್ ಆಯ್ತು ಇವತ್ತಿಗೆ. ಎಷ್ಟು ಕ್ಯೂಟ್ ಇದ್ದೇವಲ್ಲ ನಾವು 5 ಜನ. ಇದು ಕೆಲಸ ಎಲ್ಲ ಆಯಿತು. ನನಗೀಗ ಅಪ್ಪನನ್ನು ಕೈಕಂಬಕ್ಕೆ ಬಿಡ್ಲಿಕ್ಕುಂಟು. ಅವರನ್ನು ಬಿಟ್ಟಾದ ಮೇಲೆ ರೇಷನ್ ಸಿಗ್ತದೆ ಅಂತ ನೋಡಿ ರೇಷನ್ ತೊಗೊಂಡು ಬರಬೇಕು. ಅವರು ಕಡಬಕ್ಕೆಲ್ಲ ಹೋಗಿ ಅವರಿಗೆ ಮೆಡಿಸಿನ್ ಎಲ್ಲ ತೊಗೊಳ್ಲಿಕ್ಕುಂಟು, ಹಾಗೆ ತೊಗೊಂಡು ಬರ್ತಾರೆ. ಮತ್ತು ನಾನು ಅವರನ್ನು ಕರ್ಕೊಂಡು ಬರಲಿಕ್ಕಿಲ್ಲ, ನಂದು ಕೆಲಸ ಮುಗಿಸಿ ಬರಬೇಕು. ಅವರಿಗೆಲ್ಲ ಚಹಾ ಕೊಟ್ಟು ಮೇಸ್ತ್ರಿಯವ್ರ ಹತ್ರ ಒಲೆ ಹತ್ರ ಹೋಗಿ ಬೆಂಕಿ ಸ್ವಲ್ಪ ಮುಂದೆ ಮಾಡಿ ಅಂತ ಹೇಳಿದ್ದೇನೆ, ಅನ್ನ ಇಟ್ಟದ್ದು ಉಂಟಲ್ಲ ಹಾಗೆ. ಈಗ ಹೋಗಿ ಬರುವ. ನ್ಯಾಯಬೆಲೆಯ ಅಂಗಡಿಗೆ ತಲುಪಿದೆ. ಇವತ್ತು ಪುಣ್ಯಕ್ಕೆ ರಶ್ ಇಲ್ಲ. ಹಾಯ್ ಅಣ್ಣ, ವ್ಲಾಗಲ್ಲಿ ತಗೊಂಡೆ ನಿಮ್ಮನ್ನು ಸಹ. ನನ್ನ ಅಪ್ಪ ನನ್ನ ಕೈಕಂಬದಲ್ಲಿ ಬಿಟ್ಟು ರೇಷನ್ ಎಲ್ಲ ತಗೊಂಡು ಒಂದು ಸ್ವಲ್ಪ ಮನೆಗೆ ಐಟಮ್ಸ್ ಆಗಬೇಕಿತ್ತು, ಅದನ್ನು ಸಹ ತಗೊಂಡು ಬಂದೆ. ಈಗೊಮ್ಮೆ ಹೋಗಿ ನಮ್ಮ ಪುಟಕ್ಕ ಮತ್ತು ಮಂಗನ್ನು ಚೇಂಜ್ ಮಾಡಿ ಬರಬೇಕು. ಆಗ ಕಟ್ಟಿದ ಮೇಲಿಂದ ಈಗಲೇ ಹೋಗ್ತಿರೋದು. ನಾನು ಬೇಗ ಬಂದೆ, ಬೇಗ ಬಂದು ಮೊಬೈಲಲ್ಲಿ ರೀಲ್ಸ್ ನೋಡಿದೆ ಆಯಿತಾ. ಇವಾಗ ನಂದು ವ್ಲಾಗ್ ಯಾಕೆ ತುಂಬ ಕಡಿಮೆ ಆಗ್ತದೆ ಅಂತ ಹೇಳಿದರೆ, ನಾನು ಮೊಬೈಲಲ್ಲಿ ಇವಾಗ ಜಾಸ್ತಿ ರೀಲ್ಸೇ ನೋಡ್ತಿರ್ತೇನೆ. ರೀಲ್ಸ್ ನೋಡೋದು, ಶೇರ್ ಮಾಡೋದು, ರೀಲ್ಸ್ ನೋಡೋದು, ಶೇರ್ ಮಾಡೋದು. ಮತ್ತೆ ನೆನಪಾಗ್ತದೆ, ವ್ಲಾಗ್ ಮಾಡ್ತಿಲ್ಲಲ್ಲ ನಾನು ಅಂತ. ಮತ್ತು ನೆನಪಾದಾಗ ನೆನಪಾದಾಗ ವ್ಲಾಗ್ ಮಾಡೋದು. ಹಾಗೆ ಮತ್ತೆಂತ ಗೊತ್ತುಂಟಾ, ನೀವು ನನಗೆ ಹೇಳ್ತೀರಲ್ಲ ಹಾಗೆ ಹಾಗೆ ಅಂತ ಜಾಸ್ತಿ ಯೂಸ್ ಮಾಡ್ತೀರಾ ಅಂತ. ಏನಾದರೂ ಒಂದು ಸೆಂಟೆನ್ಸ್ ಎಂಡ್ ಮಾಡಬೇಕು ಅಂತ ಆಗುವಾಗ ನಾನು ಹಾಗೆ ಅಂತ ಯೂಸ್ ಮಾಡೇ ಮಾಡ್ತೇನೆ. ತುಳು ಅವರೆಲ್ಲ ಹೇಗೆ ಹೇಳ್ತಾರೆ ಹೇಳಿ, ಅಂಚ ಅಂಚ ಅಂತ ಹೇಳ್ತಾರೆ, ನಾನು ಹಾಗೆ ಅಂತ ಹೇಳ್ತೇನೆ. ಮತ್ತು ಎಂಥ ವರ್ಡ್ ಯೂಸ್ ಮಾಡ್ಬೋದು ಅಂತ ನೀನು ನಮಗೆ ಕಮೆಂಟಲ್ಲಿ ಹೇಳಿ ಆಯಿತಾ ನೀವು. ಈಗ ನನ್ನ ದನಗಳ ಹತ್ರ ತಲುಪಿದೆ. ಇಲ್ಲಿದ್ದಾಳೆ ನೋಡಿ ಸುಂದರಿ. ದನಗಳನ್ನು ಬದಲಿಸಿ ಆಯಿತು. ನನಗೆ ತುಂಬ ಜನ ಕಮೆಂಟಲ್ಲಿ ಹೇಳೋದು ನೀವು ತುಳುವಲ್ಲಿ ವ್ಲಾಗ್ ಮಾಡಿ ಅಂತ. ಅಂದರೆ ನಾನು ಹೇಗೆ ಹೇಳಲಿ ನಿಮಗೆ, ನನಗೆ ತುಳು ಅಷ್ಟು ಪರ್ಫೆಕ್ಟಾಗಿ ಬರೋದಿಲ್ಲ. ನಮ್ಮೂರಲ್ಲಿ ಮಾತಾಡೋ ತುಳುವಿಗೂ ಮಂಗಳೂರಲ್ಲಿ ಮಾತಾಡೋ ತುಳುವಿಗೂ ತುಂಬ ಡಿಫ್ರೆನ್ಸ್ ಉಂಟಾಯಿತಾ. ನಾನಿವಾಗ ತುಳು ಮಾತಾಡಿದರೆ ಮಂಗಳೂರವರಿಗೆ ಹರ್ಟ್ ಆಗ್ತದೆ. ಅಂದರೆ ಹೇಗೆ ಗೊತ್ತುಂಟಾ, ಇಲ್ಲಿ ಅವರೆಲ್ಲ ಬತ್ತಾರ ಪೋತಾರ ಹಾಗೆ ಹೇಳೋದು. ಅಂದರೆ ಆ ಲ್ಯಾಂಗ್ವೇಜಲ್ಲಿ, mangaluru ಲ್ಯಾಂಗ್ವೇಜಲ್ಲಿ ಏನುಂಟು ಹೇಳಿ ಒಂದು ರೆಸ್ಪೆಕ್ಟ್ ಉಂಟು. ಬೈದರೆ ಪೋಯರೆ ಅಂದೆ ಹಾಗೆ ಮಾತಾಡ್ತಾರೆ. ನನಗೆ ಅದು ಎರಡೂ ಮಿಕ್ಸ್ ಆಗ್ತದೆ ಆಯಿತಾ, ಅದೆರಡು ಲ್ಯಾಂಗ್ವೇಜ್ ಕೂಡ. ಇವಾಗ ನಾನು ಮೇಸ್ತ್ರಿಯವ್ರ ಹತ್ರ ಎಲ್ಲ ಮಾತಾಡ್ತೇನಲ್ಲ, ಅವರಿಗೆ ಕನ್ನಡ ಮಾತಾಡಿದರೆ ಕಂಫರ್ಟೇಬಲ್ ಆಗೋದಿಲ್ಲ, ತುಳುವಲ್ಲೇ ಮಾತಾಡಬೇಕು. ನನ್ನ ತುಳುವನ್ನು ಅವರು ಅರ್ಥ ಮಾಡ್ಕೊಳ್ತಾರೆ. ಕೆಲವರೆಲ್ಲ ನನ್ನ ತುಳುವಿಗೆ ಅಫೆಂಡ್ ಆಗುವ ಚಾನ್ಸಸ್ ಇರ್ತದೆ. ಹಾಗಾಗಿ ನಾನು ತುಳು ಮಾತಾಡೋದು, ವ್ಲಾಗ್ ಮಾಡೋದು ಏನೋ ಒಂಥರ ಅನಿಸ್ತದೆ. ಮತ್ತು ಜಾಸ್ತಿ ಆಡಿಯನ್ಸ್ ನಂದು ಕನ್ನಡವೇ ಇದ್ದಾರೆ. ಹಾಗೆ ಒಂದು ವೇಳೆ ನಿಮ್ಗೆ ಅಷ್ಟು ನಾನು ತುಳುವಲ್ಲಿ ಮಾತಾಡಿ ವ್ಲಾಗ್ ಮಾಡಬೇಕು ಅಂತ ಅನಿಸಿದರೆ ನನಗೆ ಕಮೆಂಟಲ್ಲಿ ಹಾಕಿ, ಎಷ್ಟು ಜನ ಹಾಕ್ತಾರೆ ಅಂತ ನಾನು ನೋಡ್ತೇನೆ. ಟ್ರೈ ಮಾಡುವಂತಿದ್ದೇನೆ, ನೋಡುವ ಎಂತಾಗ್ತದೆ ಅಂತ. ನನ್ನ ತುಳು ಮಾತ್ರ ಉಂಟಲ್ಲ ಅಷ್ಟು ಪರ್ಫೆಕ್ಟ್ ಇಲ್ಲ ಹಾಗೆ, ಯಾಕಂದರೆ ನಂದು ಮದರ್ ಟಂಗ್ ಕೊಂಕಣಿ ಅಲ್ಲ. ಶಾಲೆಯಲ್ಲಿ ಸಹ ನಾವೆಲ್ಲರೂ ಸಹ ಕನ್ನಡವೇ ಮಾತಾಡ್ತಿದ್ದೇವೆ. ನಮ್ಮ ಕೊಂಕಣಿ ಮಾತಾಡು ಅಂತೇಳಿ ಎಲ್ಲರೂ ಕೂಡ ಕನ್ನಡವೇ ಮಾತಾಡ್ತಿದ್ದು. ಹಾಗಾಗಿ ತುಳು ಅಷ್ಟು ಪರ್ಫೆಕ್ಟಾಗಿ ಬರೋದಿಲ್ಲ. ದಾದಾ ಇತ್ತೆ ಬನ್ಲೆ, ಇತ್ತೆ ಬನ್ಲೆ.
ಅಲ್ಲ ಇಜ್ಜಿ ಬಂಟ ಇಜ್ಜಿ ಬಂಟ ಅಂದು.
ಇರ್ ದಾಯಗ್ ಡೈಲಿ ಅಲೆ ಬರ್ಪುಣ.
ಲಾಸ್ಟ್ ಮಂಗತ್ನೆ ಉಗಾಯ್ತೆ.
ಅಂಗತ್ ನಂಗೆ ನೀರು ಪಂಚಿನ ಒಂಜಿ ಐಟಮ್ ಉಂಡತೆ, ನೀರು ಬುಕದ ಐತೆಗೆ ಪುನಃ ಪನ್ಲೆ. ದಾದಾ ಮನ್ಪುಣೆವು ಗ್ರೌಟು ಗ್ರೌಟ್ ಗ್ರೌಟ್ ಹಾಕ್ತಾ ಇದ್ದಾರೆ ಇಲ್ಲಿ. <laughs> ಫೋನ್ ನೋಡಿದರೆ ಮೇಸ್ತ್ರಿ ಅವರ ಮುಖದಲ್ಲಿ ಒಂದು ನಗು ಬರ್ತದೆ ಅಲ್ಲ ಮೇಸ್ತ್ರಿ ಅವರೇ? ನನ್ನ ಫೇವ್ರೆಟ್ ಆಯ್ತಾ ಇವತ್ತು ಟೊಮೆಟೊ ಸಾರು, ಉಪ್ಪಿನಕಾಯಿ, ಊಟ. ಅವಳಿಗೊಂದು ಹಾಕಿ ಅಪ್ಪ, ಆಗದಿಂದ ಕಿರ್ಚ್ತಿದ್ದಾಳೆ ಅವಳು.
ಇವರು ಇಷ್ಟೇ ಜನ ಇವತ್ತು.
कोणाचे यार भाई?
<laughs> ಅಪ್ಪ, ನೀವು ಫೈಂಡೇ ಮಾಡಲಿಕ್ಕೆ ಆಗೋದಿಲ್ಲ ಯಾರು ಬಿಡು. ಇವರಿಗೆ ತಿಂದಾಯ್ತು ಆಲ್ರೆಡಿ. ಇವರು ಇವತ್ತು ಇಷ್ಟೇ ಜನ ಇರೋದು. ಗೋಪಾಲಣ್ಣ, ಮುಲ್ಪ ಪಂಡ್ಲೆ, ಇರು ದಿಸಾಟ ಏತ್ ಸರ್ತಿ ಬಚ್ಚಿರೆ ತಿನ್ಪಾರು?
ಏನ? ಇಲ್ಲ ಇದ್ನ ಕಡಿಮೆ ಕೆಲಸ ಅಂತ ಇದ್ನ ಜಾಸ್ತಿ.
ಹೌದಾ? ಹೇಗೆ?
ಅಂತ ಜನ ಆಪುಜಿ ಬೆಲ್ಲ ಪರ ಆಪುಜಿ.
ಅಡಿಕ್ಟ್ ಆತಾರು. ಅಡಿಕ್ಟ್ ಆತಾರ ಈಗ.
ಬೆಲೆ ಅರ್ಪಣ ಬೋಡು.
ಬೋರ್ಡು.
ಹಾಂ.
ಅವೇ ಬೇಲೆ ಮಲ್ಪನಾಗ ಏತ್ ಸರಿ ತಿನ್ಪಾರು?
ಅಪನೇರ ಆಪುಜಿ.
ಲೆಕ್ಕನೇ ಇಜ್ಜಾ? ನೋಡಿ ಗೈಸ್, ಇವರು ಇಷ್ಟು ಸಲ ವೀಳ್ಯದೆಲೆ ತಿಂತಾರೆ ಅಂತ ಅವರಿಗೆ ನೆನಪೇ ಇರುವುದಿಲ್ಲಂತೆ, ಅಷ್ಟು ತಿಂತಾರೆ. ಎಲ್ಲ
ನಮ್ಮ ಮರ್ಯಾದೆ ಪೂರ ದೆಪ್ಪನ ಒಂದು ಒಟ್ಟಾರೆ. ಹಾಂ.
ಪಡಿ, ಏ ಪಡಿ ಚುಬ್ಬನ್ನ. ಇನ್ನು ಹುಲ್ಲಿಗೆ ಹೋಗುದಾಯ್ತಾ? ಸೀದಾ ಬರುದು ನನ್ನೊಟ್ಟಿಗೆ. ಹಾಂ, ಇವನು ಸಹ ನೋಡಿ ಕಿವಿಗೆಲ್ಲ ಗಾಯ ಮಾಡ್ಕೊಂಡು ಬರಲಿಕ್ಕೆ ಶುರು ಮಾಡಿದ, ಫೈಟ್ ಮಾಡಿಕೊಂಡು. ಆ ರೌಡಿ ಬೆಕ್ಕುಂಟಲ್ಲ, ಅದು ಬರ್ತದೆ ಫೈಟ್ ಮಾಡಲಿಕ್ಕೆ. ಬೆಕ್ಕುಗಳು ಮಾವಿನ ಮರಕ್ಕೆ ಹತ್ತಿ ಮಾವಿನ ಹಣ್ಣು ಬೀಳಿಸಿದ್ವು. ಇಲ್ಲಿ ನೋಡಿ ಅಂತ ಈಗ ಇಳಿಲಿಕ್ಕಾಗದೆ ಬೊಬ್ಬೆ ಹೊಡಿತಿದ್ದಾರೆ. ಮತ್ತು ನಾನೇ ಹೇಳಿದ್ನ ಹತ್ತಲಿಕ್ಕೆ. ಒಬ್ಬನೇ ಬಾಕಿಯಾಗಿದ್ದಾನೆ. ಹಾಂ, ಇಬ್ಬರಿದ್ದಾರಲ್ಲ, ಇರಲಿ, ನಾನು ಹೋಗುದಿನ್ನು, ಕೂತ್ಕೊಳ್ಳಿ. ಮೂವರು ಸಹ ಇದ್ದಾರೆ. ಅಪ್ಪ ಮತ್ತು ನಾನು ಹುಲ್ಲಿಗೆ ಹೋಗ್ತಾ ಇದ್ದೇವೆ. ಇವತ್ತು ಅಪ್ಪ ಬಂದಿದ್ದಾರೆ, ಹಾಗಾಗಿ ನನಗೆ ಬೇಗ ಹುಲ್ಲಾಗ್ಬೋದು. ಏನಿಲ್ಲ, ಅವನು ಸ್ವಲ್ಪ ಹೆಲ್ಪ್ ಮಾಡ್ತೇನೆ, ಹುಲ್ಲು ಹೆರ್ಲಿಕ್ಕೆ ಬರ್ತೇನೆ ಹೇಳಿದರು, ಹಾಗೆ ಬಂದರು. ಪಡಿ ಸಹ ಬಂದಿದ್ದಾನೆ, ಅವನಿಂದ ಏನು ಹೆಲ್ಪ್ ಇಲ್ಲ. ಮತ್ತು ಇವ ಸಹ ಬರ್ತಿದ್ದಾನೆ, ಇವನಿಂದ ಸಹ ಏನು ಹೆಲ್ಪ್ ಇಲ್ಲ, ಸುಮ್ಮನೆ ಬರ್ತಾ ಇದ್ದಾನೆ ಅಷ್ಟೇ. ಟಿಂಕಿ ಕಮೆಂಟಲ್ಲಿ ಕೇಳಿದ್ರಲ್ಲ, ಶೋ ಅಸ್ ಜಿಗಣೆ ಅಂತ ಇದೆ. ಜಿಗಣೆ ಅಂತ ಹೇಳಿದರೆ ಉಂಬುರು ಅಂತ ಹೇಳ್ತೇವೆ ನಾವು ನಮ್ಮ ಲೋಕಲ್ ಲ್ಯಾಂಗ್ವೇಜಲ್ಲಿ. ಇಲ್ಲಿ ಹೋಯ್ತಾನ? ಆಯ್ಕೊಳ್ಳಿ, ಇಲ್ಲಿ ಉಂಟು. ಇದು ಬ್ಲಡ್ ಹೀರ್ತದೆ ಆಯಿತಾ. ಕೆಲವು ಕಡೆ ಎಲ್ಲ ಎಂತ ಈ ರಕ್ತ ಕಟ್ಟಿದವರು ಕೈ ಕಾಲಲ್ಲೆಲ್ಲ ರಕ್ತ ಗಟ್ಟಿಯಾಗಿರ್ತದಲ್ಲ, ಅದರಲ್ಲಿ ರಕ್ತ ಹೀರ್ಲಿಕ್ಕೆ ಇದನ್ನು ಯೂಸ್ ಮಾಡ್ತಾರಂತೆ. ನನಗೆ ಗೊತ್ತಿಲ್ಲ, ಬಟ್ ನಾವು ಶಾಲೆಗೆ ಹೋಗುವಾಗ ದಾರಿಯಲ್ಲಿ ಎಲ್ಲ ಇದರದ್ದು ತುಂಬ ಕಾಟ ಇರ್ತಿತ್ತು. ನಾವು ಅದಕ್ಕೆ ಉಪ್ಪಿದು ಒಂದು ಕಟ್ಟ ಚಿಕ್ಕ ಮಾಡಿ ತಗೊಂಡು ಹೋಗ್ತಿದ್ವಿ. ಇದು ಮುಟ್ಟಿಸಿದರೆ ಓಡ್ತದೆ, ಓಡ್ತದೆ ಅಂದರೆ ಬೀಳ್ತದೆ ನೋಡಿ ಅಂತೆ, ಹೀಗಿರ್ತದೆ. ಕೆಲವರಿಗೆ ತುಂಬ ಭಯ ಆಯಿತಾ ಇದಂದರೆ, ನನಗೆ ಅಂತ ಭಯ ಇಲ್ಲ, ನಾವು ಚಿಕ್ಕ ಇರುವಾಗಿಂದ ನೋಡಿದ್ದೇವಲ್ಲ ಹಾಗೆ. ಹುಲ್ಲಾಯಿತು, ಅಪ್ಪ ಒಂದು ಸ್ವಲ್ಪ ಹಿರಿತಾ ಇದ್ದಾರೆ ಇನ್ನೂ ಸಹ. ಇನ್ನು ಇದನ್ನು ಕಟ್ಟ ಕಟ್ಟಿ ಕೊಂಡೋಗುದು.
ನಾನು ಹಾಲು ಕೊಟ್ಟು ಡೈರಿಂದ ಬಂದೆ. <clears throat> ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಬೆಲ್ ಐಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಅಂದರೆ @AnushaKrishnaNayak ಅಂತ ಫಾಲೋ ಮಾಡಿ. ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರುವಂತಹ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ನಾಳಿನ ವ್ಲಾಗಲ್ಲಿ. ಎಲ್ಲಿ ತನಕ ಎಲ್ರಿಗೂ ಬಾಯ್.